ಹಾಯ್, ಹಲೋ, ನಮಸ್ತೆ. ಈ ಸಮಯ ಮೆಣಸು ಕೊಯ್ಲು. ಮೆಣಸು ಅಂತ ಹೇಳಿದ್ರೆ ಕರಿಮೆಣಸು, ಉಂಡೆ ಮೆಣಸು ಅಂತೇಳಿ ಹೇಳ್ತೀವಲ್ವ, ಸೊ ಅದನ್ನು ಕುಯ್ಯುವಂಥ ಟೈಮು. ಸೊ ನಾನು ನಮ್ಮ ಪೇಟೆಯಿಂದ ಊರಿಗೆ ಹೋಗ್ತಾ ಇದ್ದೀನಿ. ಇವತ್ತು ಮೆಣಸು ಕುಯ್ತೀವಿ. ಸೊ ಬನ್ನಿ ನೀವು ನಮ್ಮ ಜೊತೆ.
ಹೇಳ್ದ ಚಂದನ್ನ. ಚಂದನ ಕೇಳ್ದ.
ಚಂದನ್ ಕೇಳಬೇಕು. ಎಸ್, ಕುಯ್ಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಜನ ಜಾಸ್ತಿ ಇಲ್ಲ, 4 ಮಂದಿ ಇದ್ದಾರೆ. ಜೊತೆಗೆ ನಾವು ಇದ್ದೀವಿ, ನಮ್ಮ ಅಪ್ಪ ಅಮ್ಮ ನಾವು ಜೊತೆಗೆ.
ಯಾರೇ ಸೀನದು?
ತುಂಬ ಸೋರಿಕೆ ಆಗುತ್ತೆ, ಅಂದರೆ ಕೆಳಗಡೆ ಎಲ್ಲ ಬೀಳೋವಂಥದ್ದು ಅಮ್ಮ ತಗೊಳ್ತಾರೆ, ಹೆರ್ಕೋವಂಥದ್ದು. ಆಮೇಲೆ ನಾವು ಕೂಡ ನಮಗೆ ದೊಡ್ಡ ದೊಡ್ಡ ಮರ ಹತ್ತಕ್ಕಾಗಲ್ಲ, ಚಿಕ್ಕ ಬೀಳು ಹತ್ತುತ್ತೀವಿ.
ತೋಟದಲ್ಲಿ ಸೀನಂಗಿಲ್ಲ.
ಸೊ ಹಾಗಾಗಿ ನಾವು ಚಿಕ್ಕ ಬೀಳುಗಳು ಕುಯ್ತೀವಿ.
ಮನೆಗೆ ಹೋಗ್ತೀನಿ.
ಎಕ್ಸ್ಪರ್ಟ್ ಕೆಲವರು ಒಂದು ಇಬ್ಬರು ಇದ್ದಾರೆ. ಸೊ ಅವರು 30 ಅಡಿ ತನಕ ಹತ್ತಿ ಕುಯ್ಯೋಂಥವ್ರು ಇದ್ದಾರೆ. ಸೊ ಹಾಗಾಗಿ ಕುಯ್ಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಕಾಳು ಹೇಗಿದೆ ಅಂತೇಳಿ. ಸೊ ಈ ಥರ ಹಣ್ಣು ಬರಬೇಕು, ಹಣ್ಣು ಬಂದರೆ ಚೆನ್ನಾಗಿ ಬಲ್ತಿದೆ ಅಂತೇಳಿ, ಮತ್ತು ತೂಕನೂ ಬರುತ್ತೆ, ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಸೊ ಸ್ಟಾರ್ಟ್ ಮಾಡಿದ್ದೀವಿ ಇವಾಗ ಕುಯ್ಯೋದಕ್ಕೆ.
ಯಾವುದು?
ಸಣ್ಣದಲ್ಲ.
ಲೇಡೀಸ್ಗೂ ಕೂಡ ಕೆಲಸ ಇರುತ್ತೆ, ಕೆಳಗಡೆ ಇರುವಂಥವನ್ನ ಕುಯ್ಕೋಬೋದು, ಜೊತೆಗೆ ಹೆರ್ಕೋವಂಥದ್ದು ಸುಮಾರು ಇರುತ್ತೆ. ಸೊ ಹಾಗಾಗಿ ಲೇಡೀಸ್ಗೂ ಕೂಡ ಕೆಲಸ ಇರುತ್ತೆ ಇಲ್ಲಿ.
ಮೆಣಸು ಕುಯ್ಯೋದ್ರ ಬಗ್ಗೆ ಏನಾರು ಹೇಳ್ತೀಯಾ?
ಏನಿಲ್ಲಪ್ಪ.
ಮ್ಯಾಕ್ ಹತ್ತಿಯೋ ಕೆಳಗೆ
ಏನಿಲ್ಲ.
ಹಾಂ,
ಹತ್ತಿಯೋ?
ಐನಾರು ಏನಾರು ಹೇಳ್ತಾರ ಕೇಳು. ಗಿಡಿನೊಳಗೆ ಕೂತಾರೆ, ಗಿಡಿನೊಳಗೆ ಕೂತಾರೆ.
ಏನಾರ ನೀವೇನಾರ ಹೇಳ್ತೀರ ಏನಾರ? ಗಿಡ್ನೊಳಗೆ ಕೂತಿಲ್ಲ, ಏನಾರ ಹೇಳ್ತೀರಾ?
ಕಾಲು ಉರಿತಾವೋ ಹೆಂಗೆ ಏನು ಮಾತಾಡಿ
ಹೇಳಿ.
ನೀವು ನೀವೇ ಹಾಲಿಲ್ಲ.
ಹೆಂಗೆ?
ಟೀ ಟೀ
ಹಾಲಿಲ್ಲ, ಏನಿಲ್ಲ.
ಹಾಕಿ. ಕೋಡೆ ಸಾ ಎಂತ
ಮೊನ್ನೆ ಒಂದು ಅರ್ಧ ಲೀಟ್ರ್ ಹಾಲು ತಂದ, ನಿನ್ನೆ ಮೊನ್ನೆ ಹಾಕಿ.
ಕೋಡೆ
ಇವತ್ತು ಬೆಳಿಗ್ಗೆ ಒಂದು ಅರ್ಧ ಅಲ್ಲಿಂದ
ಎಂತದ
ದೊರಕಲ್ವಾ?
ಪ್ಯಾಟಿಂದ ಬರ್ತಾರೆ, ತರಕಾಕ್ಲ್ವಾ?
ಮೊನ್ನೆ ತಂದಿದ್ರು.
ಅಂದ್ರೆ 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 ಅಷ್ಟೊತ್ತಿಗೆ ಡೈರಿಗೆ ಬಂದಿತ್ತಿಲ್ಲ ಹಾಲು.
ಹಿಡ್ಕೊಳ್ಳೋ. ಬಂತಿಲ್ವಾ?
ಇಲ್ಲ.
ಏನಾರೇ ಈ ವ್ಯಕ್ತಿಗೆ ಎಷ್ಟು?
ಐದುವರೆಗೆ ಬರ್ತದೆ.
ಬತ್ತೇವೆ ತೊರಕ್ಲ್ವಲ್ಲ.
72 ವರ್ಷ. ನೋಡಿ ಹೆಂಗೆ ಮೆಣಸು ಕುಯ್ಯಕ್ಕೆ ಬಂದೈತೆ.
ಐದಲ್ಲ, ರಾತ್ರಿ 4:30ಗೆ ಬತ್ತೆ.
ಓಯ್, 73.
ಈಗಲೂ ಹುಡುಗ ಹುಡುಗಾಡ್ದಂಗೆ ಆಡುತ್ತೆ.
ಹೌದಾ?
ಮರ್ನ <laughs> 72.
ಅವನು ಯಾವನವನು?
ಏನಾರೇ,
ಹಾ.
ಹಾಂ.
ನನ್ಗೆ 72 ವರ್ಷ. ಈ ಹುಡುಗ ಮೆಣಸು ಕುಯ್ಯಕ್ ಕರ್ಕಂದೈತೆ ನೋಡಿ ಅಂತ ಮಾತಾಡಿ.
ನಮ್ಮ ಗೌಡ್ರು ಯಾವ ಏನು ಗೌಡ್ರು ಇನ್ನು ಹುಡುಗ.
ಏ ಗೌಡ್ರ ಲುಕ್ಕ ಬೇಕು.
ಹಾಂ, 16 ವರ್ಷದ ಹುಡುಗ
ನೋಡು ಹೇಗೆ.
ಶೆಟ್ರೆ, ಎಣ್ಣೆ ಅಂಗಡಿಗೆ ಹೋದರೆ
ನಮ್ಮ ಗೌಡ್ರು. ಹೇಳಿ ಇನ್ನೊಂದ್ಸರಿ. ಹಾಂ
100 ರೂಪಾಯಿ ನೋಟು ಚಿಕ್ಕದಾಗಿ ಕಾಣುತ್ತೆ.
ಹಾಂ.
ದೇವಸ್ಥಾನಕ್ಕೆ ಹೋದರೆ ಅದೇ 100 ರೂಪಾಯಿ ನೋಟು ದೊಡ್ಡದಾಗಿ ಕಾಣುತ್ತೆ. ಯಾಕೆ ಯಾಕೆ
ಹ್ಞೂ ಹ್ಞೂ ನಿಜ ನಿಜ.
ಇನ್ಮೇಲೆ ಯಾರೂ ದೇವಸ್ಥಾನ ಹುಂಡಿಗೆ ಹಣ ಹಾಕ್ಬೇಡಿ, ದುಡ್ಡು ಹಾಕ್ಬಾರ್ದು.
ಅದು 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 ಏಕೆ ಅಂದರೆ ಎಣ್ಣೆ ಅಂಗಡೀಲಿ ಯಾಕೆ ಕೇಳುತ್ತೆ ಅಂದರೆ, ಎಣ್ಣೆ ಅಂಗಡಿ ಕುಡಿತೀವಲ್ಲ, ಅದ್ರ ಪವರಲ್ಲಿ ಅದು ಚಿಕ್ಕದಾಗೆ ಕಾಣೋದು, ದೊಡ್ಡದಾಗಿ.
ಅದು ಎಲ್ಲೆಲ್ಲ ಹೋಗುತ್ತೆ ಅದು ದುಡ್ಡು. ಮಂಗಳಾರತಿಗೆ ಬೇಕಾದ್ರೆ ಒಂದು 5-10 ರೂಪಾಯಿ ಹಾಕಿ, ಯಾರು ಕೂಡ ಹುಂಡಿಗೆ ದುಡ್ಡು ಹಾಕ್ಬೇಡಿ. ಸುಮ್ಮನೆ ಅನಾವಶ್ಯಕವಾಗಿ ದುಡ್ಡು ಪೋಲಾಗುತ್ತೆ. ರಘು ಮ್ಯಾಲಿದ್ಯಾ?
ಅಲ್ಲ, ನಾನು ಬಂದು ಹೇಳ್ಕೆ ಬಂದೆ.
ಮ್ಯಾಲೆ ಹಾಯ್ ಮಾಡ ಹಂಗೆ.
ಅಯ್ಯೋ, ನಮ್ಮದೇ ನಮ್ಮನೆಯವ್ರದ್ದೇನು ಲೆಕ್ಕಕ್ಕಿಲ್ಲ, ಬೇಜಾರು ಮಾಡ್ಕೊಬೇಡಿ ಏನು, ನೀವೇ ಬಂದು ಹೇಳು ಅಂದೆ.
ಓ ಹಾಂ, <laughs> 30 ಅಡಿ ಎಣೆ.
ಫೋನ್ ಮಾಡ್ತೀನಿ ಆಮೇಲಿಂದವ.
ಬಾಯೆಲ್ಲ ಬಾಯಿ ಮಾಡುವನು,
2 ಚೀಲ ಶುಂಠಿ ತಗೊಂಡಿದ್ದೆ.
ಆ
ಬಾಯಿ ಮಾಡುವನು.
ಹ್ಞೂ
ನಮ್ಮನೆಯವರು ಇದ ಮಾಡ್ಕೊಡ್ ಬನ್ನಿ ಅಂದರೆ ಮಾಡ್ಕೊಟ್ಟಿಲ್ಲ ಪಟವ. ನಮ್ಮನೆ ಮಕ್ಳಿಗೆ ಹೇಳಿ.
ಬಿದ್ದವ ಸುಮಾರು
ಬಿದ್ದಿಲ್ವ ಗೊನೆ ಅದವ?
ಸುಮಾರು ಬಿದ್ದವೆ ನೋಡು.
ಎಲ್ಲ ಉದುರಿ ಕೂತವೆ. ನಿಮ್ಮ ಅಪ್ಪ ಏನು ಕೆಲಸ ಮಾಡ್ತಿದ್ರು?
ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ತುಂಬ ಬಿದ್ದಿರುತ್ತೆ. ಸೊ ಅದನ್ನು ಏನು ಮಾಡಬೇಕು ಅಂದರೆ ಹೆರಿಕೊಂಡು
ನಾನು ಹುಷಾರಿಲ್ಲದೆ ಇದ್ರೆ
ಚೌಕಾಬಳೆ ಆಡ್ತಾ ಇದ್ ನೀನು.
ಹಸಿದು ಮತ್ತು ಒಣಗಿದ್ದು ಸಪ್ರೇಟ್ ಮಾಡ್ಕೋಬೇಕು. ಮಧ್ಯಾಹ್ನ ಊಟದ ಸಮಯ. ಸೊ ಮಧ್ಯಾಹ್ನ ಊಟಕ್ಕೆ ಬರ್ತೀವಿ.
ಹಿಂಗೆ
ಲೇಬರ್ಗೆಲ್ಲ ಊಟ ಕೊಡ್ತೀವಿ ನಾವೇ.
ಹ್ಞೂ
ಇಲ್ಲಿ
ಬಾ.
ನಾನು ಹಿಂಗೆ ತಿರುಗಿಸ್ತೀನಿ. ಇತ್ಲ ಬನ್ನಿ.
ಎಸ್, ಮೆಷಿನ್ ನಮ್ಮ ಲೇಬರ್ ಒಬ್ಬನ ಹತ್ರ ಇತ್ತು. ಸೊ ಅದನ್ನೇ ತೊಗೊಂಬಂದು ಮನೆ ಹತ್ರ ಬಿಡ್ತಾಯಿದ್ದೀವಿ. ಹೊಸ ಮೆಷಿನ್ ಆ್ಯಂಡ್ ಅದು ಡೀಸೆಲ್ ಮೆಷಿನ್ ಚೆನ್ನಾಗಿದೆ. ಒಂದು ಕಾಳು ಉಳಿತಾ ಇಲ್ಲ, ಕಂಪ್ಲೀಟ್ ಚೆನ್ನಾಗಿ ಬರ್ತಾಯಿದೆ ಮೆಷಿನ್ ಚೆನ್ನಾಗಿದೆ. ನಮ್ಮ ಕೃಷ್ಣಗೌಡರು ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ನೋಡಿ ಇವರೇ ಏನೇ ಕೆಲಸಗಳಿದ್ರು ಆಲ್ಮೋಸ್ಟ್ ನಮ್ಮ ಜೊತೆ ಇರ್ತಾರೆ.
ಶುಂಠಿ ಪಾತಿಲಿ ಕ್ಯೂರಿಯಾಸಿಟಿಲಿ ಎಷ್ಟು ಮೊಳಕೆ ಹೆಂಗೆ ಆಗಿದೆ ಅನ್ನೋ ಕತೆ ಅಂಥೇಳಿ ಕ್ಯೂರಿಯಾಸಿಟಿ ಬಂದು ನೋಡ್ತಾ ಇದ್ದೀನಿ. ನೋಡೋಣ ಶುಂಠಿ ಹೆಂಗಾಗಿದೆ ಅಂತ. ಅಯ್ಯೋ, ಶುಂಠಿ ಎಲ್ಲೋದೋ? ಓಹ್ ಗಾಡ್, ಶುಂಠಿನೇ ಹಾಕಿಲ್ವ ಇಲ್ಲಿ? ಏನು ಕತೆ? ಇಲ್ಲ ಈ ಕಡೆ ಹಾಕವ್ರ? ಇಲ್ಲಲ್ಲ. ಅಯ್ಯೋ ಇಲ್ಲಲ್ಲ. ಓ ಗಾಡ್, ಅಲ್ಲಿ ಹಾಕಿದಾರ? ಇಷ್ಟು ದೂರಕ್ಕೆ ಇಲ್ಲಿಗೊಂದು ಬೇಕಿತ್ತಲ್ಲ ಪಾತಿಗೆ. ಇಲ್ಲಿದೆ ನೋಡಿ, ಇಲ್ಲೊಬ್ರು ಇದ್ದಾರೆ, ಆದರೆ ಇಲ್ಲೊಬ್ಬರು ಬೇಕಿತ್ತು. ಏನು ಕತೆ? ಆಹೋ, ಎಸ್, ಇಲ್ಲಿ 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 ಇಲ್ಲವರೇ ಒಂದೇ ಪೀಸ್ ಹಾಕೋರೆ. ನೀವೇಸ್ ಹೀಗೆ ಇರಲಿ, ತೊಂದರೆ ಇಲ್ಲ. ಅದು ಸ್ವಲ್ಪ ಹಂಗೆ ಹೋಗಲಿ. ಇಲ್ಲಿಗೊಂದು ಪೀಸ್ ಬೇಕಲ್ಲ, ಇಲ್ಲಿ ಇಲ್ಲಿಗೊಂದು ಪೀಸ್ ತಂದು ಹಾಕುವ, ಉಳಿದಿದೆಯಲ್ಲ ಶುಂಠಿ.
ಕರೆಕ್ಟ್ ಟೈಮ್ಗೆ ಮಳೆ ಎಲ್ಲ ಆಗಿ ನೀಟಾಗಿ ಸೆಟ್ ಆದರೆ ಮೆಣಸು ಒಳ್ಳೆ ಲೆಂತ್ ಇದೆ, ಸ್ಟ್ರಾಂಗ್ ಇದೆ, ಮತ್ತು ಕಾಳು ದಪ್ಪ ಇದೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಇದು ಕಾಫಿ ಥರ ಅಲ್ಲ, ಮೆಣಸು ಸ್ವಲ್ಪ ವೆಯ್ಟ್ ಜಾಸ್ತಿ ಇರುತ್ತೆ, ಮತ್ತು ಇದನ್ನೆಲ್ಲ ಹರಡಿ ಒಣಗಿಸಿ ಮತ್ತೆ ಎತ್ತೋದು ಇದೆಲ್ಲ ಹೆವಿ ರಿಸ್ಕ್ ಇರುತ್ತೆ.
ಹ್ಞೂ,
ಸೊ ಮಾಡ್ತಾಯಿದ್ದೀವಿ.
ಮೆಣಸು ಏನು ಮಾಡ್ತಿದ್ದಪ್ಪ?
ಏನು ನನಗೆ ಗೊತ್ತಿಲ್ಲ, ಇವ್ರೇನೋ ಮಾಡಕ್ ಹೇಳಿದ್ರು, ಅದೇ ಆಟ ಆಡ್ತಾ ಇದ್ದೀನಿ ಈಗ.
ಬೆಣ್ಣೆ ಕಟ್ತಾವ. ಹ್ಞೂ.
ಮೆಣಸು ಗೊತ್ತಲ್ಲ ನಿಮಗೆ, ಒಣಗಿಸೋದಕ್ಕೆ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರೋರು ಅಂತ ಹೇಳಿದ್ರೆ ನೋಡಿ, ಈ ಥರ ಕಂಪ್ಲೀಟ್ ಬಿಸಿಲಿಗೆ ಒಂದಿನ ಒಣಗ ಹಾಕ್ಬಿಟ್ಟು ಮತ್ತೆ ಅದನ್ನು ಎತ್ತಿ ಚೀಲಕ್ಕೆ ಹಾಕ್ಬಿಟ್ಟು, ಚೀಲಕ್ಕೆ ಹಾಕಿ ಕಟ್ಟಿಟ್ಟು ನಂತರ ಅದನ್ನು 1 ಆರ್ 2 ಡೇಸ್ ಕಟ್ಟಿ ಇಟ್ಟ ನಂತರ ಅದು 1 ಆರ್ 2 ಡೇಸ್ ಬಿಟ್ಟು ಮತ್ತೆ ಒಣಗಾಕಿ ಅದನ್ನು ಅದು ಕರೆಕ್ಟ್ ಟೈಮ್ ಅಂದರೆ ಕರೆಕ್ಟ್ ಒಣಗಿದೆ ಅಂತ ಹೇಳಿ ಗೊತ್ತಾಗುತ್ತಲ್ವ. ಸೊ ಅದನ್ನು ಕಡಿದು ನೋಡಿದ್ರೆ ಗೊತ್ತಾಗುತ್ತೆ ಕಟ್ ಅಂತೇಳಿ. ಸೊ ಅಷ್ಟಾದ ನಂತರ ಎತ್ತಿಟ್ಕೊಳ್ಳೋವಂಥದ್ದು. ಆವಾಗ ಮೆಣಸು ಬ್ಲ್ಯಾಕ್ ಬರುತ್ತೆ ಆ್ಯಂಡ್ ನೀಟಾಗಿ ಒಣಗುತ್ತೆ. ಸೊ ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಕೂಡ ಮ್ಯಾನೇಜ್ ಆಗುತ್ತೆ. ಸೊ ಈ ಥರ ಒಣಗಾಕೋದು.
ನೋಡಿ ಬಡ್ಡಿ ಮಕ್ಕಳು ಪಂಚೆ ಎಂತ ಏನದು ಪಂಚೆ ಉಟ್ಕೊಂಡು ಸ್ಕೂಲಿಗೆ ಹೋಗೋರೆ. ನಾವು ಪಂಚೆ ಉಟ್ಕೊಂಡು ಹೋಗಿದ್ರೆ ಸೇದರ್ ಸ್ಕೂಲಲ್ಲಿ ಟೀಚರ್ಗಳು. ನೋಡಿ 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 ನೋಡಿ, ಇಲ್ಲಿ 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 ಹೆಂಗೆ ನಿಂತಾರೆ. ಆಮೇಲೆ ಪಂಚೆ ಬಗ್ಗೆ ಏನಾದ್ರು ಅಭಿಪ್ರಾಯಗಳಿದ್ದಾವ?
ಇಲ್ಲ.
ಸಖತ್ತಾಗಿತ್ತಾ ಕೂರಕ್ಕೆಲ್ಲ ಬೆಂಚಲ್ಲಿ? ಚೆನ್ನಾಗಿ ಗಾಳಿ ಆಡೋದ? ಹಾಂ. ಆಮೇಲೆ ಹುಡುಗಿರೆಲ್ಲ ಏನಕ್ಕೆ ಬಂದಿರ?
ಅವ್ರೇನೇನೋ ಹಾಕೊಂಡ್ರು.
ಹಾಂ, ಏನೇನು ಹಾಕೊ ಬಂದಿರ? ಡ್ರೆಸ್ಸು, ಡ್ರೆಸ್ಸ, ಸೀರೆ, ಲಂಗ ದಾವಣಿ.
ಫ್ರಾಕ್,
ಹ್ಞೂ ಹ್ಞೂ ಆಯಿತು, ಹೋಗಿ ಬನ್ನಿ, ಒಳ್ಳೇದಾಗಲಿ. ಹಾಂ.
ಜೊತೆಗೆ ಮೆಣಸು ಜೊತೆಗೆ ಶುಂಠಿ ಕೂಡ ನೋಡ್ಕೋಬೇಕಲ್ಲ. ಸೊ ಶುಂಠಿ ಹಾಕಾಗಿದೆ ಆ್ಯಂಡ್ ಅದಕ್ಕೆ ನೋಡಿ ಸ್ಪ್ರಿಂಕ್ಲರ್ ಮಾಡ್ತಾಯಿದ್ದೀನಿ.
ಎದುರುಗಡೆ ಸೂರ್ಯನ ಬೆಳಕಿರೋದ್ರಿಂದ ಕಷ್ಟ ವಿಡಿಯೋ ಮಾಡೋಕ್ಕೆ.
3 ಡೇಸ್ಗೆ ಒಂದು ಸರಿ ಈ ಥರ ಚೆನ್ನಾಗಿ 1 ಅವರ್ ಸ್ಪ್ರಿಂಕ್ಲ್ ಮಾಡೋದು ಸಾಕು. ಅದು ಸೆಕೆನಲ್ಲಿ ಹುಟ್ಟು ಬರಬೇಕು ಶುಂಠಿ. ಸೊ ಎಸ್, ನೋಡೋಲ್ಲ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you very much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.